ನಮಸ್ಕಾರ ರೈತರೇ, ನಾನು ಮಲ್ಲಿಕಾರ್ಜುನ್ ಬಾಬಾನಗರ್, MD Babanagar ಕೃಷಿ ಮಿತ್ರ ಈ ಯೂಟ್ಯೂಬ್ ಚಾನಲ್ನಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಪ್ಲಾಟದ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ನಮ್ಮ ತೋಟದ ಈಗ 20 ದಿವಸ ಕಂಪ್ಲೇಟ್ ಆಗಿದೆ. ಈ ತರಹ ಹೂಗಳು ಬರ್ತಾ ಇದೆ. ನಾನು ದಾಳಿಂಬೆಯಲ್ಲಿ ನೀರನ್ನು ಬಿಟ್ಟಿದ್ದೀನಿ, ನೋಡ್ಬೋದು ನೀರನ್ನು. ಈ ಥರ ಹೂಗಳು ಬರ್ತಾ ಇದ್ದಾವೆ. ಹೂಗಳು 25 ದಿವಸದ ನಂತರ ಬಂದರೆ ಡ್ರಾಪಿಂಗ್ ಆಗೋದಿಲ್ಲ, ಅವುಗಳು ಉಳುವುದಿಲ್ಲ. ಯಾಕಂದರೆ ತಪ್ಪಲ ಸೈಜವನ್ನು ಹೆಚ್ಚುವರಿ ಇದ್ದರೆ ಮಾತ್ರ ನಾಳೆ ಕಾಯಿ ನಮಗೆ ಜಾಸ್ತಿ ವೇಟದು ಸಿಗುತ್ತದೆ. ತಪ್ಪಲು ಅತಿ ಸಣ್ಣದು ಬಂದರೆ ಕಾಯಿ ಸಣ್ಣದೂ ಆಗುತ್ತದೆ. ಯಾಕಂದರೆ ಪ್ರಕಾಶ ಸಂಶ್ಲೇಷಣೆ ಕ್ರಿಯೆಯನ್ನು ದಾಳಿಂಬೆಯಲ್ಲಿ ಬಹಳಷ್ಟು ಮಹತ್ವದಿರುತ್ತದೆ. ಆದ್ದರಿಂದ ತಪ್ಪಲ ಎಷ್ಟು ದಪ್ಪವಾದನ್ನು ಮಾಡುತ್ತೇವೆ, ಅದರಿಂದಲೇ ನಮ್ಮ ಸೈಜನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ನೋಡ್ಬೋದು ತಪ್ಪಲ ಯಾವ ಥರ ಇದ್ದಾವೆ ಅಂದರೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಲ್ಲಿ. ನಮಸ್ಕಾರ.